ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕಳೆದ ಒಂದು ವರ್ಷದಲ್ಲಿ ಮ್ಯೂಚುವಲ್ ಫಂಡ್ಗಳು ಹಾಗೂ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನು ಕಂಟಿನ್ಯೂಸ್ ಆಗಿ ಜಾಸ್ತಿ ಮಾಡ್ತಿರುವಂತಹ ಒಂಬತ್ತು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೇನೆ, ಮ್ಯೂಚುವಲ್ ಫಂಡ್ಗಳು ಇನ್ವೆಸ್ಟ್ ಮಾಡಿದ್ರು ಅಂತ ಅಥವಾ ಎಫ್ ಐ ಎಸ್ ಬೈ ಮಾಡಿದ್ರು ಅಂತ ನಾವು ಯಾವುದೇ ಸ್ಟಾಕ್ ಅನ್ನ ಬೈ ಮಾಡಬಾರ್ದು ಅಂತ. ಖಂಡಿತ ಈಗಲೂ ಅದನ್ನ ಹೇಳ್ತೀನಿ, ಅವರು ಬೈ ಮಾಡಿದ್ರು ಅಂತ ನಾವು ಬೈ ಮಾಡಿದ್ರೆ ಖಂಡಿತ ಅದು ತಪ್ಪಾಗುತ್ತೆ. ಆದ್ರೆ ಅವರು ಯಾಕೆ ಬೈ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಆ ಕಂಪನಿಯ ಬಗ್ಗೆ ಸ್ಟಡಿ ಮಾಡಬೇಕು. ಸೊ ಕಂಪನಿ ಬಗ್ಗೆ ಸ್ಟಡಿ ಮಾಡಿದಾಗ ಖಂಡಿತ ಅಲ್ಲಿರುವಂತಹ ಪಾಸಿಟಿವ್ಸ್ ಆಗ್ಬೋದು ಅಥವಾ ನೆಗೆಟಿವ್ಸ್ ಆಗ್ಬೋದು ನಮ್ಗೆ ಗೊತ್ತಾಗುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ತೀವಿ ಅಂತಂದ್ರೆ ಅಂತ ಸಮಯದಲ್ಲಿ ಖಂಡಿತ ನಾವು ಒಳ್ಳೆ ಡಿಸಿಷನ್ ಅನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗ್ಬೋದು. ಆಗ ನಮ್ಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುವಂತ ಸಾಧ್ಯತೆಗಳಿರುತ್ತೆ. ಸೊ ನೋಡೋಣ ಯಾವೆಲ್ಲ ಸ್ಟಾಕ್ ಗಳಲ್ಲಿ ಅವರು ಕಂಟಿನ್ಯೂಸ್ ಆಗಿ ಇನ್ವೆಸ್ಟ್ ಮಾಡಿದ್ದಾರೆ, ಎಷ್ಟು ಪ್ರಮಾಣದಲ್ಲಿ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ನಾವು ಕೂಡ ಅಂತ ಸ್ಟಾಕ್ ಗಳನ್ನ ಸ್ಟಡಿ ಮಾಡೋಣ. ಮುಂದಿನ ದಿನಗಳಲ್ಲಿ ಮೇ ಬಿ ಇನ್ನೂ ಒಳ್ಳೆ ರಿಟರ್ನ್ಸ್ ಸಿಕ್ಕಿದ್ರು ಸಿಗಬಹುದು. ಸೊ ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಕಂಪನಿಗಳ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಂಟೊಂಬತ್ತು ನಿಮಿಷದಲ್ಲಿ ಎಂಟೊಂಬತ್ತು ಕಂಪನಿಗಳನ್ನ ಕವರ್ ಮಾಡಬೇಕು ಅಂತಂದ್ರೆ, ಸೊ ನೀವು ಆ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಅನ್ನ ಆಗ್ಬೋದು, profit and loss account, share holding pattern, ಹಾಗೆ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಕಂಪನಿಯ ಪ್ರಾಡಕ್ಟ್ಸ್ ಗಳ ಬಗ್ಗೆ, ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ, ಈ ರೀತಿ ಸಾಕಷ್ಟು ವಿಚಾರಗಳನ್ನ ಸ್ಟಡಿ ಮಾಡಿ ಸ್ಟಡಿ ಮಾಡಿದ ನಂತರ ನಿಮಗೆ ಈ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದು ಇನ್ನು ಕೂಡ ಅಂತ ಅನ್ಸಿದ್ರೆ, ಸೊ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿ. ಸೊ ಅದು ನಿಮ್ಗೆ ಸ್ಮಾರ್ಟ್ ಮೂವ್ ಆಗುತ್ತೆ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೂ ಕೂಡ ಸಹಾಯ ಮಾಡಬಹುದು. ಸೊ ಬನ್ನಿ ಸ್ಟಾಕ್ ಗಳನ್ನ ನೋಡ್ತಾ ಹೋಗೋಣ ಒಂದೊಂದಾಗಿ. ಗೆಳೆಯರೆ, ಮೊದಲನೇ stock Electronics Mart India Limited, ಇನ್ನೂರ ಹದಿನೈದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಈ ಕಂಪನಿಗೆ ಜಾಸ್ತಿ ದಿನದ ಹಿಸ್ಟ್ರಿ ಏನಿಲ್ಲ. ಇಲ್ಲಿ ನೋಡಬಹುದು, ಎಂಟು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಳೆದ ಒಂದು ವರ್ಷದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one sixty eight percent positive ಇದೆ ಒಂದು ವರ್ಷದಲ್ಲಿ. ಸೊ ಹಾಗೆ ನಾವು ಫೈವ್ ಇಯರ್ಸ್ ನೋಡಿದ್ರೆ ಫೈವ್ ಇಯರ್ಸ್ ಕಂಪ್ಲೀಟ್ ಇರಲ್ಲ. ನೋಡಬಹುದು, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ one forty six percent returns ಅನ್ನ ಕೊಟ್ಟಿದೆ. ಈ ಕಂಪನಿಯಲ್ಲಿ ಏಳುವರೆ ಪರ್ಸೆಂಟ್ ಇಂದ ಆಲ್ಮೋಸ್ಟ್ ಹದಿನಾರು ಪರ್ಸೆಂಟ್ ವರೆಗೂ ಮ್ಯೂಚುವಲ್ ಫಂಡ್ಗಳು ಇನ್ವೆಸ್ಟ್ ಮಾಡಿದ್ದಾರೆ ಕಳೆದ ವರ್ಷದಿಂದ ಈ ವರ್ಷದವರೆಗೂ. Around five percent holding F I S ಇದೆ. ಸೊ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು. ನಾನು ಕೊನೆಯಲ್ಲಿ ಎಲ್ಲ ಲಿಸ್ಟ್ ಅನ್ನ ಕೊಡ್ತೀನಿ, ಎಲ್ಲಿ ಎಷ್ಟು ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ. ಸೊ ಆಗ ನಿಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋದಾದ್ರೆ ಅಯಾನ್ ಎಕ್ಸ್ಚೇಂಜ್. ಇದ್ರ ಬಗ್ಗೆ ನಾವು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ಒಳ್ಳೆ ಬಿಸ್ನೆಸ್ ಅನ್ನು ಕೂಡ ಮಾಡ್ತಾ ಇದೆ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಅಥವಾ ಬೋನಸ್ ಬಂತು ಇದರಲ್ಲಿ, ಎಕ್ಸಾಕ್ಟ್ ಯಾವ್ದು ಅಂತ ನೆನಪಿಲ್ಲ. ಸೊ ಹಾಗಾಗಿ ಸ್ಟಾಕ್ ಪ್ರೈಸ್ ನಮಗೆ ನೋಡ್ಲಿಕ್ಕೆ ಕಡಿಮೆ ಸಿಗುತ್ತೆ, ಅಂದ್ರೆ ಹಿಂದಿನ ವಿಡಿಯೋಗೆ ಕಂಪೇರ್ ಮಾಡಿದ್ರೆ. ಹಾಗೆ ಇದು ಕೂಡ ನೋಡಬಹುದು, ಆರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಾವಿರದ ಇನ್ನೂರು ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಇಲ್ಲಿ ಅರೌಂಡ್ ಹತ್ತು ಪರ್ಸೆಂಟ್ ಮ್ಯೂಚುವಲ್ ಫಂಡ್ ಹೋಲ್ಡಿಂಗ್ ಇದೆ, five percent F I S holding ಇದೆ. ಲಾಸ್ಟ್ ಇಯರ್ ಜೀರೋ ಇತ್ತು, ಈಗ ಫೈವ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಯಾನ್ ಎಕ್ಸ್ಚೇಂಜ್ ಅಲ್ಲಿ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಭಾರತ್ ಬಿಜ್ಲಿ, ಐದು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಟ್ರೇಡ್ ಆಗ್ತಿರೋಂಥ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎರಡ್ ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ.
ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ತ್ರೀ ಸೆವೆಂಟಿ ಟೂ ಪರ್ಸೆಂಟ್ ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಇಲ್ಲಿ ಕೂಡ ಒಳ್ಳೆ ಪ್ರಮಾಣದ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ಇಲ್ಲಿ ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮ್ಯೂಚುವಲ್ ಫಂಡ್ ಇದೆ. ಹಾಗೆ ಎರಡು ಪರ್ಸೆಂಟ್ ಹತ್ರ ಎಫ್ ಐ ಎಸ್ ಇನ್ವೆಸ್ಟ್ಮೆಂಟ್ ಇದೆ. ಸೊ ನೀವು ಸ್ಕ್ರೀನರ್ ಓಪನ್ ಮಾಡಿ ಕೂಡ ನೋಡ್ಕೊಳ್ಬಹುದು. ಅಲ್ಲಿ ನಿಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಪ್ರಿಸ್ಮ್ ಜಾನ್ಸನ್, ನೂರ ಎಪ್ಪತ್ತೆರಡು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಕಂಪನಿ. ಕಂಪನಿ ನೋಡಬಹುದು, ಎಂಟು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿ ಲೋಗೋದಲ್ಲೇ ಕಾಣ್ತಾ ಇದೆ ಪ್ರಿಸ್ಮ್ ಸಿಮೆಂಟ್ ಅಂತ. ಸೊ ನೋಡಬಹುದು, ಸಿಮೆಂಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅರವತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಸಿಕ್ಸ್ ಫಿಫ್ಟಿ ಫೈವ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ ಈ ಸ್ಟಾಕ್. ಸಿಮೆಂಟ್ ಸೆಕ್ಟರ್ ಸ್ವಲ್ಪ ಇದೇ ರೀತಿ ಮೂವ್ ಆಗುತ್ತೆ. ಸುಮಾರು ಸ್ಟಾಕ್ ಗಳನ್ನ ನೀವು ಕಂಪೇರ್ ಮಾಡಿ ನೋಡಿ ಬೇಕಾದ್ರೆ. ಸಣ್ಣ ಕಂಪನಿ ಆಗಿದ್ರು ಕೂಡ ಐದು ಪರ್ಸೆಂಟ್ ಹೋಲ್ಡಿಂಗ್ ಮ್ಯೂಚುವಲ್ ಫಂಡ್ ಗಳಿದೆ. ಹಾಗೆ around three to four percent F I S ಕೂಡ ಇನ್ವೆಸ್ಟ್ ಮಾಡಿದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ Procter and Gamble P G H H, ಹದಿನೇಳು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್. ಐವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, ಇಪ್ಪತ್ತೊಂದು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಸೆವೆಂಟಿ ತ್ರೀ ಪರ್ಸೆಂಟ್ ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಸ್ಟಾಕ್ ಅಲ್ಲಿ ಬಂದಿಲ್ಲ. ಬಟ್ ಸ್ಟಿಲ್ ಈ ಕಂಪನಿಯಲ್ಲೂ ಕೂಡ ಇನ್ವೆಸ್ಟ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅದನ್ನ ನೀವು ಇಲ್ಲಿ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಮೂವ್ ಆಗಿದೆ. ನಿಮಗೆ ಫೈವ್ ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ರಿಟರ್ನ್ ಸಿಕ್ಕಿಲ್ದೇ ಇರ್ಬೋದು, ಬಟ್ ಕನ್ಸಿಸ್ಟೆಂಟ್ ಪರ್ಫಾರ್ಮ್ ಮಾಡ್ತಾ ಇದೆ ಸೊ ಈ ಕಂಪನಿ. ಹಾಗಾಗಿ ಇದರಲ್ಲೂ ಕೂಡ ಅವರು ಒಂದಷ್ಟು ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ನೀವು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Hygiene and health care segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಅರೌಂಡ್ ಒಂಬತ್ತು ಪರ್ಸೆಂಟ್ ಹೋಲ್ಡಿಂಗ್ ಮ್ಯೂಚುವಲ್ ಫಂಡ್ ಇದೆ. ಇದರ ನಂತರ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ five star business finance limited, ಏಳ್ನೂರ ಐವತ್ಮೂರು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ ಫೈವ್ ಇಯರ್ಸ್ ಅಲ್ಲಿ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇದು ಕೂಡ. ಇಲ್ಲಿವರೆಗೂ ನಲವತ್ತಾರರಿಂದ ನಲವತ್ತೇಳು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಈ ಕಂಪನಿಯಲ್ಲೂ ಕೂಡ mutual funds four percent holding ಇಟ್ಟಿದ್ದಾರೆ. ಹಾಗೆ ಎಫ್ ಐ ಎಸ್ ಐವತ್ನಾಲ್ಕು ಪರ್ಸೆಂಟ್ ಗೆ ಹೋಗಿದೆ ಅವರ ಹೋಲ್ಡಿಂಗ್. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಾನು ಮೊದಲಿಗೆ ಹೇಳಿದೆ, ಅವರು ಇವರು ಇನ್ವೆಸ್ಟ್ ಮಾಡಿದ್ರು ಅಂತ ಅಲ್ಲ ಇನ್ವೆಸ್ಟ್ ಮಾಡಬೇಕಾಗಿರೋದು, ಕಂಪನಿಗಳನ್ನ ಸ್ಟಡಿ ಮಾಡಿ. ಸೊ ನಿಮಗೆ ಅಲ್ಲಿ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಅದರ ನಂತರ ನಾವು ಡಿಸಿಷನ್ ತಗೊಳ್ಬೇಕು. ಬಿಟ್ರೆ ಬೇರೆಯವರು ಇನ್ವೆಸ್ಟ್ ಮಾಡಿದ್ರು ಅಂತ ನಾವು ಇನ್ವೆಸ್ಟ್ ಮಾಡೋದು ಖಂಡಿತ ತಪ್ಪು ಡಿಸಿಷನ್ ಆಗುತ್ತೆ. ಯಾಕಂದ್ರೆ ಅವ್ರು ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು. ಅವ್ರೇನ್ ನಮ್ಮನ್ನು ಕೇಳ್ತಾ ಕಾಯ್ಕೊಂಡು ಕುತ್ಕೊಳ್ಳೋದಿಲ್ಲ. ಈ ಕ್ವಾರ್ಟರ್ ಎಂಟರ್ ಆದವ್ರು ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಎಕ್ಸಿಟ್ ಆಗ್ಬೋದು. ಬಟ್ ನಾವು ಕಂಪನಿಯನ್ನ ಅರ್ಥ ಮಾಡ್ಕೊಂಡಿದ್ರೆ, ಸೊ ಆಗ ನಾವು ಕಂಪನಿ ಮೇಲೆ ಗೊತ್ತಿರುತ್ತೆ ನಮಗೆ ಯಾವ ರೀತಿ ಒಪಿನಿಯನ್ ನಮ್ದಿದೆ ಅಂತ. ಸೊ ಅದ್ರ ಮೇಲೆ ನಾವು ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಬೇಕಾ, ಎಕ್ಸಿಟ್ ಆಗ್ಬೇಕಾ ಅನ್ನೋದನ್ನ ಡಿಸಿಷನ್ ತಗೊಳ್ಬಹುದು. ಹಾಗಾಗಿ ಕಂಪನಿಗಳನ್ನ ಸ್ಟಡಿ ಮಾಡಿ. ನೆಕ್ಸ್ಟ್ ಆಗ ಬರೋದಾದ್ರೆ ಕಾರ್ಬೋರಂಡಮ್ ಯೂನಿವರ್ಸಲ್, ಸಾವಿರದ ನೂರ ಒಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್. ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡಿದೆ. ಹಾಗೆ ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನೋದ್ರೆ ಅರೌಂಡ್ ಫೋರ್ಟೀನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಈ ಕಂಪನಿಯಲ್ಲೂ ಕೂಡ F I S D S investment ಅನ್ನ ಮಾಡಿದ್ದಾರೆ. Around twenty eight percent holding mutual fund ಗಳಿದೆ. Around ten percent holding F I S ಇದೆ. ಅಷ್ಟು ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಈ ಕಂಪನಿಯಲ್ಲಿ ಮಾಡಿದ್ದಾರೆ. ಸೊ ಇದನ್ನು ಕೂಡ ನೀವು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Next stock B S F India Limited. ಇದರಲ್ಲಿ ಇಬ್ರು ಕೂಡ more than three percent holding ಅನ್ನ ಇಟ್ಟಿದ್ದಾರೆ, F I S three, D I S three. So ಇದರ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಫಸ್ಟ್ ಹನ್ನೆರಡು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಒನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಸೊ ಇದನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ, ಕನ್ಸಿಸ್ಟೆಂಟ್ ಆಗಿ ಮೂವ್ ಆಗೋದಿಲ್ಲ. ಸೊ ಅದನ್ನು ಕೂಡ ನೋಡಬಹುದು. ಆ ರಿಸ್ಕ್ ಅನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ ಈ ಕಂಪನಿಯಲ್ಲಿ.
ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಹಿಂಡ್ವೇರ್ home innovation limited market cap ಅನ್ನು ನೋಡಬಹುದು. ಮೂರ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಹತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಇನ್ನೂರು ಪರ್ಸೆಂಟ್ ಪಾಸಿಟಿವ್ ಇದೆ. Around four percent holding mutual fund ಇದೆ. Around seven percent holding D I S sorry F I S ಇದೆ. ಆ ರೀತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಹಾಗೆ ನಾನು ಇಲ್ಲಿ ಕವರ್ ಮಾಡಿರುವಂತಹ ಎಲ್ಲ ಸ್ಟಾಕ್ಗಳು ಲಾಸ್ಟ್ ಇಯರ್ ಗಿಂತ ಹೋಲ್ಡಿಂಗ್ ಈ ವರ್ಷ ಜಾಸ್ತಿ ಆಗಿರುವಂತವು, ಬರೀ ಹೋಲ್ಡಿಂಗ್ ಇರೋವಲ್ಲ, ಎಲ್ಲಿ ಜಾಸ್ತಿ ಮಾಡಿದ್ದಾರೆ ಸೊ ಅಂತ ಕಂಪನಿಗಳು. ಇದನ್ನ ನಾನು ಈಗ ಲಿಸ್ಟ್ ತೋರಿಸ್ತೀನಿ, ಅದರಲ್ಲಿ ಗೊತ್ತಾಗುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಮ್ಯಾಕ್ಸಿಮಮ್ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಲಿಸ್ಟ್ಗೆ ಬಂದ್ರೆ ಸೊ ನೀವು ಇಲ್ಲಿ ನೋಡಬಹುದು, ಎಲೆಕ್ಟ್ರಾನಿಕ್ ಮಾರ್ಟ್ಸ್ ಅಲ್ಲಿ ಏಳು ಪರ್ಸೆಂಟ್ ಇದ್ದವರು mutual funds December twenty twenty two ನಲ್ಲಿ, ಸೊ ಈಗ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀಗೆ ಹದಿನೈದು ಪಾಯಿಂಟ್ ಎಂಬತ್ತೈದಕ್ಕೆ ಬಂದಿದ್ದಾರೆ, ಆಲ್ಮೋಸ್ಟ್ ಡಬಲ್ ಆಗಿದೆ. ಸೊ ಹಾಗೆ ಡಿ ಐ ಎಸ್ ಕೂಡ ನೋಡಬಹುದು, ಸಾರಿ ಎಫ್ ಐ ಎಸ್ ನೋಡಬಹುದು, ತ್ರೀ ಪರ್ಸೆಂಟ್ ಇಂದ ಫೈವ್ ಪರ್ಸೆಂಟ್ ಗೆ ಬಂದಿದ್ದಾರೆ. ಹಾಗೆ ಎನ್ ಎಕ್ಸ್ಚೇಂಜ್ ಅಲ್ಲಿ ಏಟ್ ಇಂದ ನೈನ್ ಅರೌಂಡ್ ಟೆನ್ ಪರ್ಸೆಂಟ್ ಹತ್ರನೇ ಬಂದಿದ್ದಾರೆ. ಇವರು ಜೀರೋ ಪಾಯಿಂಟ್ ಸೆವೆನ್ ಇದ್ದರು ಈಗ ಫೈವ್ ಪರ್ಸೆಂಟ್ ಬಂದಿದ್ದಾರೆ. ಸೊ ಹಾಗೆ ಭಾರತ್ ಬಿಜ್ಲಿನಲ್ಲಿ ಆಲ್ಮೋಸ್ಟ್ ಇರಲೇ ಇಲ್ಲ investment, zero point four five percent ಅಷ್ಟೇ ಇತ್ತು, ಈಗ four point four three percent ಆಗಿದೆ. ಇಲ್ಲೂ ಕೂಡ ಒಳ್ಳೆ ಹೈಕ್ ಅನ್ನು ಮಾಡಿದ್ದಾರೆ, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ ಸ್ಟಾಕ್ಗಳು. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ. ಹಾಗಾಗಿ ನಾವು ಇನ್ಸ್ಟಿಟ್ಯೂಷನ್ ಗಳನ್ನ ಟ್ರ್ಯಾಕ್ ಮಾಡೋದ್ರಿಂದ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ ಅರ್ಥ ಮಾಡ್ಕೊಳ್ಬಹುದು. ಜೊತೆಗೆ ಒಳ್ಳೊಳ್ಳೆ ಕಂಪನಿಗಳನ್ನ ನಾವು ಹುಡುಕ್ಲಿಕ್ಕೂ ಕೂಡ ಈಸಿ ಆಗುತ್ತೆ. ನಾನು ಈ ಹಿಂದೆ ಒಂದು ಟೆಕ್ನಿಕ್ ಅನ್ನು ಕೂಡ ಹೇಳ್ಕೊಟ್ಟಿದ್ದೀನಿ, small cap best small cap stock ಗಳನ್ನ ಹೇಗೆ ಹುಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ವಿಡಿಯೋ ಲಿಂಕ್ ಕೂಡ ಇರುತ್ತೆ, ಬೇಕಿದ್ರೆ ನೋಡಿ. ಒಂದು ಶಾರ್ಟ್ ಕಟ್ ನಾವು ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡ್ಲಿಕ್ಕೆ, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ, ಅದು ಥ್ರೂ ಮ್ಯೂಚುವಲ್ ಫಂಡ್ ಗಳ ಮೂಲಕನೇ. ಸೊ ಹಾಗೆ ಪ್ರಿಸ್ಮ್ ಜಾನ್ಸನ್ ಅಲ್ಲಿ ನೋಡಬಹುದು, ಫೋರ್ ಪರ್ಸೆಂಟ್ ಇದು ಫೈವ್ ಪರ್ಸೆಂಟ್ ಗೆ ಬಂದಿದೆ. ಇವರು ತ್ರೀ ಪಾಯಿಂಟ್ ಫೋರ್ ಸಿಕ್ಸ್ ಇಂದ ತ್ರೀ ಪಾಯಿಂಟ್ ನೈನ್ ಒನ್ ಗೆ ಬಂದಿದ್ದಾರೆ. ಪ್ರೊಕ್ಟರ್ ಅಂಡ್ ಗ್ಯಾಂಬಲ್ ಅಲ್ಲಿ ಸೆವೆನ್ ಪರ್ಸೆಂಟ್ ಇಂದ ಆಲ್ಮೋಸ್ಟ್ ನೈನ್ ಪರ್ಸೆಂಟ್ ಗೆ ಬಂದಿದ್ದಾರೆ. ಇಲ್ಲಿ ಸಿಕ್ಸ್ ಇಂದ ಸೆವೆನ್ ಪಾಯಿಂಟ್ ಸಿಕ್ಸ್ ಗೆ ಬಂದಿದ್ದಾರೆ. ಸೊ ಹಾಗೆ ಫೈವ್ ಸ್ಟಾರ್ ಬಿಸ್ನೆಸ್ ಅಲ್ಲಿ ನೋಡಬಹುದು, ಒನ್ ಪರ್ಸೆಂಟ್ ಇದ್ದು ಫೋರ್ ಪರ್ಸೆಂಟ್ ಗೆ ಬಂದಿದ್ದಾರೆ. ಹಾಗೆ ಸಿಕ್ಸ್ ಪರ್ಸೆಂಟ್ ಇಂದ ಫಿಫ್ಟಿ ಫೋರ್ ಪರ್ಸೆಂಟ್ ಗೆ ಬಂದಿದ್ದಾರೆ. ಹಾಗೆ ಕಾರ್ಬೋರಂಡಮ್ ಯೂನಿವರ್ಸ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇದ್ದವರು ಈಗ ಇಪ್ಪತ್ತೆಂಟು ಪರ್ಸೆಂಟ್ ಹೋಲ್ಡಿಂಗ್ ಆಗಿದೆ ಮ್ಯೂಚುವಲ್ ಫಂಡ್. ಒಂಬತ್ತರಿಂದ ಹತ್ತು ಪಾಯಿಂಟ್ ಆರಕ್ಕೆ ಬಂದಿದ್ದಾರೆ F I S. B S F ಅಲ್ಲಿ ಟೂ ಇಂದ ತ್ರೀಗೆ ಬಂದಿದ್ದಾರೆ. ಇಲ್ಲಿ ತ್ರೀ ಇಂದ ಅರೌಂಡ್ ತ್ರೀ ಪಾಯಿಂಟ್ ಏಟ್ ಒನ್ ಬಂದಿದ್ದಾರೆ. ಆಲ್ಮೋಸ್ಟ್ ಒನ್ ಪರ್ಸೆಂಟ್ ಜಾಸ್ತಿ ಆಗಿದೆ. ಹಿಂಡ್ವೇರ್ ಹೋಮ್ ಇನೋವೇಷನ್ ಅಲ್ಲಿ ಒನ್ ಪಾಯಿಂಟ್ ಒನ್ ಸೆವೆನ್ ಇಂದ ಫೋರ್ ಪಾಯಿಂಟ್ ಟೂ ಸಿಕ್ಸ್ ಬಂದಿದ್ದಾರೆ. ಹಾಗೆ ಫೋರ್ ಪಾಯಿಂಟ್ ತ್ರೀ ಸಿಕ್ಸ್ ಇಂದ ಸೆವೆನ್ ಪಾಯಿಂಟ್ ಫೈವ್ ನೈನ್ ಗೆ ಬಂದಿದ್ದಾರೆ ಎಫ್ ಐ ಎಸ್. ಇವರು ಸಣ್ಣ ಕಂಪನಿಗಳಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ ಅಂತಂದ್ರೆ ಅಲ್ಲಿ ಖಂಡಿತ ಯಾವ್ದಾದ್ರು ಒಂದು ಪಾಸಿಟಿವ್ ಪಾಯಿಂಟ್ಸ್ ಇರಲೇಬೇಕು. ವಿತೌಟ್ ಪಾಸಿಟಿವ್ಸ್ ಅವರೇನು ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡೋದಿಲ್ಲ ರಿಟೇಲ್ ಇನ್ವೆಸ್ಟರ್ ಗಳ ತರ. ಹಾಗಾಗಿ ಇವರ ಹೋಲ್ಡಿಂಗ್ ಅನ್ನ ನೋಡಿ ನಾವು ಕೂಡ ಅಂತ ಕಂಪನಿಗಳನ್ನ ಸ್ಟಡಿ ಮಾಡಿದ್ರೆ ಅಟ್ಲೀಸ್ಟ್ ನಾವು ಒಂದ್ ಹತ್ತು ಕಂಪನಿ ಇಪ್ಪತ್ತು ಕಂಪನಿ ಸ್ಟಡಿ ಮಾಡಿದ್ರೆ ಒಂದ್ ಬೆಸ್ಟ್ ಕಂಪನಿ ಸಿಗೋದಿಲ್ವಾ? ಸೊ ಅದನ್ನ ನಾವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ರೆ ಖಂಡಿತ ಪ್ರತಿಫಲನೂ ಕೂಡ ಸಿಗುತ್ತೆ. ನಾವು ಪ್ರಯತ್ನ ಪಡದೇನೆ ಸುಮ್ಮನೆ ಕೂತ್ಕೊಂಡ್ರೆ ಪ್ರತಿಫಲನೂ ಸಿಗಲ್ಲ, ರಿಟರ್ನ್ಸ್ ಸಿಗಲ್ಲ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಇದನ್ನ as a study purpose, as a first step ಆಗಿ ತಗೊಳ್ಳಿ. ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ಸೊ ನಿಮ್ಗೆ ಈ ಹತ್ತು ಅಂದ್ರೆ ಅರೌಂಡ್ ಒಂಬತ್ತು ಸ್ಟಾಕ್ ಗಳಿದೆ, ಒಂಬತ್ತರಲ್ಲಿ ಯಾವ್ದೋ ಒಂದು ಅಥವಾ ಎರಡು ಬೆಸ್ಟ್ ಅನ್ಸ್ಬೋದು. ಸೊ ಅಂತ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಆದ್ರೆ ಸ್ಟಾಕ್ ಪ್ರೈಸ್ ನೋಡಿ ಡಿಸಿಷನ್ ತಗೊಳ್ಬೇಡಿ. ಸ್ಟಾಕ್ ಪ್ರೈಸ್ ಜಾಸ್ತಿ ಇರ್ಲಿ ಕಡಿಮೆ ಇರ್ಲಿ, ಸ್ಟಾಕ್ ಪ್ರೈಸ್ ಅನ್ನ ಜಾಸ್ತಿ ಕಡಿಮೆ ಮಾಡೋದು ಕಂಪನಿಯ ಬಿಸ್ನೆಸ್. ಸೊ ಕಂಪನಿಯ ಬಿಸ್ನೆಸ್ ಕಡೆ ಗಮನ ಕೊಡಿ, ಸ್ಟಾಕ್ ಪ್ರೈಸ್ ಕಡೆ ಅಲ್ಲ. ಸ್ಟಾಕ್ ಪ್ರೈಸ್ ಎಷ್ಟೇ ಇದ್ರೂ ಕೂಡ ಕಂಪನಿಯ ಬಿಸ್ನೆಸ್ ಇಷ್ಟ ಆಯ್ತಾ, ಜಸ್ಟ್ ಗೋ ಅಹೆಡ್. ಕಂಪನಿಯ ಬಿಸ್ನೆಸ್ ಇಷ್ಟ ಆಗ್ಲಿಲ್ವಾ, ಅದು ಒಂದ್ ರೂಪಾಯಿ ಇರ್ಲಿ ಹತ್ತು ರೂಪಾಯಿ ಇರ್ಲಿ, ಇಗ್ನೋರ್. ಅಷ್ಟೇ ನಾವು ಮಾಡ್ಬೇಕಾಗಿರೋದು. ಆದ್ರೆ ರಿಟೇಲ್ ಇನ್ವೆಸ್ಟರ್ಗಳು ಮಾಡೋದು ಉಲ್ಟಾ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡಲ್ಲ, ಸ್ಟಾಕ್ ಪ್ರೈಸ್ ಕಮ್ಮಿ ಇದೆಯಾ ಅದನ್ನ ನೋಡ್ತಾರೆ. ಸೊ ಅದನ್ನ ನೋಡಿ ಬೈ ಮಾಡ್ಬಿಡೋದು, ಆಮೇಲೆ ಸ್ಟಾಕ್ ಕೆಳಗಡೆ ಬಂದ್ರೆ ಭಯ ಪಡೋದು, ಬೇರೆ ದಾರಿನೇ ಇಲ್ಲ ಭಯ ಪಡೋದು ಬಿಟ್ರೆ.
ಯಾಕಂದ್ರೆ ಕಂಪನಿಯನ್ನ ಫಸ್ಟ್ ಬಿಸ್ನೆಸ್ ನೋಡಿ ಇನ್ವೆಸ್ಟ್ ಮಾಡಬೇಕು, ಸ್ಟಾಕ್ ಪ್ರೈಸ್ ಅನ್ನಲ್ಲ. ಕಂಪನಿ ಬಿಸ್ನೆಸ್ ಚೆನ್ನಾಗಿದ್ರೆ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಬಿಸ್ನೆಸ್ ಚೆನ್ನಾಗಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಭಯ ಪಡಲೇಬೇಕು. ಇನ್ ಕೇಸ್ ಕೆಳಗಡೆ ಹೋದ್ರೆ ಲಾಸ್ ಮಾಡ್ಕೊಳ್ಳೇಬೇಕು. ಸೊ ಹಾಗಾಗಿ ಬಿಸ್ನೆಸ್ ಚೆನ್ನಾಗಿರುವಂತ ಕಡೆ ಇನ್ವೆಸ್ಟ್ ಮಾಡಿ. ನೀವು ಎಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಯಾವ ಸ್ಟಾಕ್ ಅನ್ನಾದ್ರೂ ಸೆಲೆಕ್ಟ್ ಮಾಡಿ, ಕಂಪನಿಯ ಬಿಸ್ನೆಸ್ ಸ್ಟಡಿ ಮಾಡಿ. ಫಸ್ಟ್ ಕಂಪನಿಯ ಬಿಸ್ನೆಸ್ ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಎರಡು ಕೂಡ ಚೆನ್ನಾಗಿರ್ಬೇಕು. ಸೊ ಆಗ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಮಾರ್ಕೆಟ್ ಅಲ್ಲಿ ಸಿಗೋದು. ಆಗ ಮಾತ್ರ ನಾವು ಸಕ್ಸಸ್ ಆಗೋಕೆ ಸಾಧ್ಯ ಆಗೋದು. ಇಲ್ಲ ಅಂದ್ರೆ ಅಬ್ವಿಯಸ್ಲಿ ಲಾಸ್ ಮಾಡ್ಕೊಂಡು ಮಾರ್ಕೆಟ್ ಸರಿ ಇಲ್ಲ ಅಂತ ಹೋಗ್ತೀವಿ. ಮಾರ್ಕೆಟ್ ಸರಿ ಇರುತ್ತೆ ಯಾವಾಗ್ಲೂ, ನಾವು ಸರಿ ಇರಬೇಕು ಅಷ್ಟೇ. ನಾವು ಸರಿಯಾದ ದಾರಿಯಲ್ಲಿ ಹೋದ್ರೆ ಖಂಡಿತ ಮಾರ್ಕೆಟ್ ನಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೊಡುತ್ತೆ, ಒಳ್ಳೆ ದಾರಿಯನ್ನು ತೋರಿಸುತ್ತೆ. ನಾವೇ ತಪ್ಪು ದಾರಿಯನ್ನ ಹಿಡಿದ್ರೆ, ಅಂದ್ರೆ ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋದು ಅಥವಾ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇದೆ ಅಂತ ಇನ್ವೆಸ್ಟ್ ಮಾಡೋದು, ಸೊ ಈ ರೀತಿ ಆ ರೀತಿ ಡಿಸಿಷನ್ ಗಳನ್ನು ತಗೊಂಡಾಗ ಖಂಡಿತ ಮಾರ್ಕೆಟ್ ಅಲ್ಲಿ ಲಾಸ್ ಆಗೋದು ಗ್ಯಾರಂಟಿ. ಸೊ ಹಾಗಾಗಿ ಕಂಪನಿಯ ಬಿಸ್ನೆಸ್ ನೋಡಿ, ಕಂಪನಿಯ ಮ್ಯಾನೇಜ್ಮೆಂಟ್ ನೋಡಿ, ಸೊ ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಸೊ ಆಗ ನಿಮಗೆ ಸಾಕಷ್ಟು ಲಾಭನೂ ಕೂಡ ಸಿಗುತ್ತೆ, ಜೊತೆಗೆ ಒಳ್ಳೊಳ್ಳೆ ಪಾಠಗಳನ್ನು ಕೂಡ ನೀವೇ ಸ್ವತಃ ಕಲಿತೀರಿ ಮಾರ್ಕೆಟ್ ಅಲ್ಲಿ ತಮ್ಮ ಎಕ್ಸ್ಪೀರಿಯನ್ಸ್ ಮೂಲಕ. ಸರಿ ಗೆಳೆಯರಿ, ಎಲ್ಲ ಸ್ಟಾಕ್ ಗಳನ್ನ ಆಸ್ ಎ ಫಸ್ಟ್ ಸ್ಟೆಪ್ ಆಗಿ ತಗೊಳ್ಳಿ. ಅದರ ನಂತರ ಸ್ಟಡಿ ಮಾಡಿ ನಿಮಗೆ ಬೆಸ್ಟ್ ಅನ್ಸೋ ಅಂತ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಡಿಸಿಷನ್ ತಗೊಳ್ಳಿ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಬೇಡವಾ ಅಂತ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.